ದಳಕ್ಕೆ, ದೇವೇಗೌಡ್ರಿಗೆ, ಕುಮಾರಣ್ಣಂಗೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣಂಗೆ, ಜೆಡಿಎಸ್ ಪಕ್ಷಕ್ಕೆ, ರೈತ ನಾಯಕ ಕುಮಾರಣ್ಣಂಗೆ, ರೈತನ ಮಿತ್ರ ಕುಮಾರಣ್ಣಂಗೆ.
ನೆಲಮಂಗಲ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಬರುವ ಬೂದಿಹಾಳ್ ಗ್ರಾಮದಲ್ಲಿ ಜೆಡಿಎಸ್ ಮುಖಂಡರುಗಳು ಈ ಬಾರಿ ರಾಜ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿ, ತಾಲೂಕಿಗೆ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಎಂದು ಕೂಗುತ್ತಾ ಬೂದಿಹಾಳ್ ಗ್ರಾಮದ ಮನೆ ಮನೆಗೂ ತೆರಳಿ ಅಬ್ಬರದ ಪ್ರಚಾರ ಮಾಡಿದ್ದಾರೆ.
ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆರೂವರೆ ಸಾವಿರ ಆರು ಸಾವಿರದ ಏಳ್ನೂರ ಐವತ್ತು ಓಟಿದೆ. ನಿನ್ನೆ ನೀವು ತಿಳಿದಂಗೆ ನಮ್ಮ ಪಂಚಾಯತಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಐದೂವರೆ ಸಾವಿರ ಓಟ್ ತಗೊಂತೀವಿ ಅಂತ ಹೇಳಿದ್ದಾರೆ. ಅವ್ರ ಲೆಕ್ಕ ಏನು ಅಂತ ಅಂದರೆ, ಇಲ್ಲಿ ನೂರಾರು ಜನ ಕಾರ್ಯಕರ್ತರು ಅವ್ರಿಗೆ ಓಟ್ ಹಾಕಿದಾಗ ಅವ್ರು ಐದೂವರೆ ಸಾವಿರ ತೊಗೊಬೋದು. ಅದಕ್ಕೆ ಉತ್ತರ ನಾವು ಚುನಾವಣೆ ಆದ ನಂತರ ಹದಿಮೂರನೇ ತಾರೀಕಿನ ದಿವಸ ನಾವು ಅವ್ರಿಗೆ ತಕ್ಕ ಉತ್ತರ ಕೊಡ್ತೀವಿ.
ಇಲ್ಲಿ ಸೇರಿರುವಂಥ ಎಲ್ಲ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು, ಎಲ್ಲ ಪರ್ಮನೆಂಟ್ ಕಾರ್ಯಕರ್ತರು, ಯಾರು ಪೇಮೆಂಟ್ ಕಾರ್ಯಕರ್ತರಲ್ಲ. ಈ ಬಾರಿ ಕೂಡ ನಮ್ಮ ನೆಲಮಂಗಲ ಕ್ಷೇತ್ರದಲ್ಲಿ ನಮ್ಮ ಸ್ಥಳೀಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿರವರು ಅತ್ಯಧಿಕ ಮತಗಳಿಂದ ಜಯವೇರಿಸುತ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಕುಮಾರಣ್ಣಗೆ ಸಿ ಎಂ ಆಗ್ತಾರೆ. ನೆಲಮಂಗಲದಲ್ಲಿ ನಮ್ಮ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ಸಚಿವರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಎರಡು ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರನ್ನು ತಾಲೂಕಿನ ಜನತೆ ಮತ್ತೊಮ್ಮೆ ಶಾಸಕರನ್ನಾಗಿ ಮಾಡಿ ಸಚಿವರಾಗಿ ತಾಲೂಕಿನ ಅಭಿವೃದ್ಧಿಗೆ ಸಹಕಾರಿಯಾಗುವುದು ಖಂಡಿತ. ರಾಜ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗುವುದು ಖಚಿತ ಎಂಬ ಅಭಿಪ್ರಾಯವನ್ನು ಹೊರಹಾಕುವ ಮೂಲಕ ಜೆಡಿಎಸ್ ಮುಖಂಡರುಗಳು ಅಬ್ಬರದ ಪ್ರಚಾರ ಮಾಡಿದ್ದಾರೆ.
ಕುಮಾರಣ್ಣನವ್ರಿಗೆ, ದೇವೇಗೌಡ ಅಪ್ಪಾಜಿಗೆ, ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವ್ರಿಗೆ, ಬೂದಿಹಾಳ್ ನಿಷ್ಠಾವಂತ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ, ಜೆಡಿಎಸ್ ಪಕ್ಷಕ್ಕೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣನವ್ರಿಗೆ.
ಕುಮಾರಣ್ಣಂಗೆ, ಜೆಡಿಎಸ್ ಪಕ್ಷಕ್ಕೆ, ರೈತ ನಾಯಕ ದೇವೇಗೌಡರಿಗೆ, ರೈತರ ಮಿತ್ರ ಕುಮಾರಣ್ಣಂಗೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣಂಗೆ.
ಬೂದಿಹಾಳ್ ಪಂಚಾಯತಿನಲ್ಲಿ ಜೆ ಡಿ ಎಸ್ ಅಂದರೆ ಭದ್ರಕೋಟೆ. ಇವತ್ತೇ ಅಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೇವೇಗೌಡರು ಯಾವಾಗ ಜನತಾದಳ ಅಂತ ಮಾಡಿದ್ರು ಅವತ್ತಿಂದನೂ ಜೆ ಡಿ ಎಸ್ ಭದ್ರಕೋಟೆ. ಇವತ್ತೂ ಸಹ ಜೆ ಡಿ ಎಸ್ ಭದ್ರಕೋಟೆನೇ. ಹಂಗಾಗಿ ನಮ್ಮ ಬೂದಿಹಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅತ್ಯಧಿಕ ಮತಗಳಿಂದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು ಜೈಬೇರಿ ಬಾರಿಸ್ತಾರೆ ಅಂತ ನಮ್ಮೆಲ್ಲರ ಆ, ಭಾವನೆ ಆಗಿದೆ. ಮತ್ತು ಕುಮಾರಣ್ಣನ ಪಂಚರತ್ನ ಯಾತ್ರೆನ ಎಲ್ಲರೂ ಅದನ್ನು ತಿಳ್ಕೊಂಡು ಆ ಪಂಚರತ್ನ ಯಾತ್ರೆಯಲ್ಲಿ ಏನೇನು ಇದೆ, ಅವ್ರು ಏನೇನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಗ್ರಾಮ ಪಂಚಾಯತಿ ವೈಸು ಮತ್ತು ತಾಲೂಕು ವೈಸ್ ಎಲ್ಲ ಅದನ್ನೆಲ್ಲ ಮಾಡೇ ಮಾಡ್ತಾರೆ. ಮತ್ತು ಗ್ರಾಮ ಪಂಚಾಯತಿ ಇವರು ಮಹಿಳಾ ಇವ್ರಿಗೆ ಸ್ವಸಹಾಯ ಗುಂಪುಗಳಿಗೆ ಎಲ್ಲ ಮ- ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ಖಂಡಿತ ಆಮೇಲೆ ಸಾಲ ಸಾಲ ರೈತರ ಸಾಲ ಮನ್ನಾ ಸಹ ಮಾಡ್ತಾರೆ ಅಂತೇಳಿ ಎಲ್ರಿಗೂ ಭರವಸೆ ಇದೆ. ಹಂಗಾಗಿ ಈ ಬಾರಿ ಜೆ ಡಿ ಎಸ್ ಅತ್ಯಧಿಕ ಮತಗಳಿಂದ ನೆಲಮಂಗಲದಲ್ಲಿ ಜೈಬೇರಿ ಬಾರಿಸೋದಂತೂ ಎಲ್ಲ ಕಾರ್ಯಕರ್ತರ ಒಮ್ಮ ಒಕ್ಕೊರಲ ಧ್ವನಿಯಾಗಿದೆ.
ಎಲ್ಲ ಕಾರ್ಯಕರ್ತರು.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ಮೂರು ವರ್ಷಗಳಿಂದ ನೆಲಮಂಗಲ ತಾಲೂಕಿನಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹತ್ತು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, spoken English class, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಇನ್ನಿತರ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekuppa Circle, Dadapeer Layout, Sondekuppa ರಸ್ತೆ, ನೆಲಮಂಗಲ. ದೂರವಾಣಿ ಸಂಖ್ಯೆ ಎಂಟು ಒಂದು ನಾಲ್ಕು ಏಳು ಏಳು ಎಂಟು ಮೂರು ಎರಡು ಒಂದು ನಾಲ್ಕು, eight one four double seven eight three two one four ಮತ್ತು ಎಂಟು ಸೊನ್ನೆ ಐದು ಸೊನ್ನೆ ಸೊನ್ನೆ ನಾಲ್ಕು ಎರಡು ಎಂಟು ಐದು ನಾಲ್ಕು, eight zero five double zero four two eight five four ಮತ್ತು six three six three seven five nine seven nine seven. Hoysala Degree College.
ದಾಖಲಾತಿಗಳು ಪ್ರಾರಂಭವಾಗಿವೆ. ಬಿಕಾಂ ರೆಗ್ಯುಲರ್ ಕೋರ್ಸ್ ಹಾಗೂ ಬಿಕಾಂನ ಪ್ರೊಫೆಷನಲ್ ಕೋರ್ಸ್ನಲ್ಲಿ ಸಿಎ ಹಾಗೂ ಸಿಎಸ್ ತರಗತಿಗಳು ಮತ್ತು ಬಿಬಿಎ, ಬಿಸಿಎ ಕೋರ್ಸ್ಗಳಿಗೆ ದಾಖಲಾತಿಗಳು ಪ್ರಾರಂಭವಾಗಿವೆ. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡನೇ ಮೊದಲ ಬ್ಯಾಚ್ನಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಕಾಲೇಜು ರ್ಯಾಂಕ್ ಅನ್ನು ತಂದುಕೊಟ್ಟಿದ್ದು, ರೋಷನ್ ಜಮೀರ್ ನಾಲ್ಕನೇ ರ್ಯಾಂಕ್ ಹಾಗೂ ದೀಪ್ತಿ ಆರ್ ಏಳನೇ ರ್ಯಾಂಕ್ ಪಡೆದಿದ್ದಾರೆ ಹಾಗೂ ಬಿಕಾಂನಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ವಿಶೇಷ ಸೂಚನೆ: ಡಿಗ್ರಿ ಜೊತೆಗೆ ಹೊಯ್ಸಳ ಐಎಎಸ್ ಕೋಚಿಂಗ್ ಸೆಂಟರ್ ಕಳೆದ ವರ್ಷದಿಂದ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮಲ್ಲಿ ಉದ್ಯೋಗ ನಿಯೋಜನೆಯ ವಿಭಾಗ ಅಂದರೆ ಪ್ಲೇಸ್ಮೆಂಟ್ ಸೆಲ್ ಹೊಂದಿದ್ದು, ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಪದವಿ ಕಾಲೇಜಿಗಾಗಿ ಪ್ರತ್ಯೇಕ ನೂತನ ಕಟ್ಟಡವನ್ನು ಒದಗಿಸಲು ಆಡಳಿತ ಮಂಡಳಿ ತೀರ್ಮಾನಿಸಿದೆ. ಸಂಪರ್ಕಿಸಬೇಕಾದ ವಿಳಾಸ: Hoysala Degree College, Sharada Hospital Road, UCO Bank Building, Paramanna Layout, Nelamangala. Mobile ಸಂಖ್ಯೆ seven six seven six two seven two one six seven ಮತ್ತು seven nine seven five three double four two five two.